ಇಲ್ಲ, ನಮ್ಮಲ್ಲಿ ಕಾನೂನು ಏನಿದೆ ಅಂದ್ರೆ ಮೊದಲಿಗೆ ಒಂದು 20-30 ವರ್ಷದಿಂದ ಇತ್ತು ಅದು. ಎಲ್ಲೋ ಒಂದು ಕೇಸಾಗಿ ಮರ್ಡ್ರಾಗಿ ಅವ್ರು ಸಿಕ್ಕಿಲ್ಲ, ಹಿಂಗಾಯ್ತು. ಈಗೇನಂದ್ರೆ ಅವ್ರು ಅರೆಸ್ಟ್ ಮಾಡಿದ ನಂತರ ನಮ್ಗೆ ಇಂಟಿಮೇಷನ್ ಕೊಡೋದು, ಇಂಟಿಮೇಷನ್ ಕೊಟ್ಟಾರೆ. ನಿನ್ನೆ ನಾನು ಅರೆಸ್ಟ್ ಮಾಡಿ ಯಾವ ಸೆಕ್ಷನ್ ಮಾಡಿ ನಿನ್ನೆ ಇಂಟಿಮೇಷನ್ ಕೊಟ್ಟಾರೆ.
ಈ ಪ್ರಕ್ರಿಯೆ ಬಗ್ಗೆ ಏನ್ ಹೇಳ್ತೀರಿ ಸರ್ ತಾವು?
ಹಾಂ,
ಮಾಡ್ಬೋದಿತ್ತ ಆ ಥರ ಒಂದು ಗಮನಕ್ಕೆ ತರ್ಬೋದಿತ್ತ?
ಸರ್, ನೀವು ಪರಿಶೀಲನೆ ಮಾಡಿದಾಗ ಅಲ್ಲಿ ಏನಾದ್ರು ಕಂಡು ಬಂತ ಸರ್ ಆ ಥರದ್ದು ಏನಾದ್ರು?
ನಿಮ್ಗೆ ಬೇಸರ ಇದೆನಾ?
ನಾವು ಪರಿಶೀಲನೆ ಮಾಡ್ಬೇಕಾದ್ರೆ ಹಿಂಗಿದೆ, ನಮ್ಮ ಸೆಷನ್ ಅಡ್ಜರ್ನ್ ಆದ ನಂತರ ಅದು ಬಂದ್ ಆಗ್ಬಿಡ್ತಾವೆ. ನಮ್ಮದೇ ಆದಂಥ ಚಾನಲ್ಗಳು ನಮ್ಮದೇ ಆದಂಥ ಬಂದ್ ಹಾಕವು. ನಾವು ಪರಿಶೀಲನೆ ಮಾಡಿದೆವು. ಸುಮಾರು 4 ಜನ secretary, additional secretary, deputy secretary, under 4 ಮಂದಿ ಕಳಿಸಿದ್ವಿ. ಹುಡುಕಿದ್ರು ನಮ್ಗೆ ಸಿಗಲಿಲ್ಲ. ಈಗ ಅವರೇನೋ ಒಂದು ಬೇರೆ ಬೇರೆ ಚಾನಲ್ ಬಂದೈತೆ ಅಂತಾರೆ, ಅದನ್ನು ಪರಿಶೀಲನೆ ಮಾಡ್ತೇನೆ. ಇನ್ನೂ ಕಾಲ ಮುಂಚೆ ಪರಿಶೀಲನೆ ಮಾಡೋದು ಅದು ನನಗೇನಾದರೂ ಅಥೆಂಟಿಕ್ ಅನಿಸಿದರೆ ಮತ್ತೆ ಬೇರೆ ದಾರಿಯಿಂದ ನಾನು ತಗೋತೀನಿ.
ಸದನದಲ್ಲಿ ನಡೀತಿರುವಂತದ್ದು
ಇಬ್ಬರಿಗೆ.
ಪರಿಶೀಲನೆ ಮಾಡೋದಕ್ಕೂ ಮೊದಲೇ
ಎಲ್ಲಾ ವರ್ಡ್ಗಳು ಕ್ಯಾಪ್ಚರ್ ಆಗ್ತಾವೆ ಸರ್. ಅಂತ ಸಂದರ್ಭದಲ್ಲಿ ತಮ್ಮ ಗಮನಕ್ಕೆ ಇದುವರೆಗೂ.
ಅಂದರೆ ನಮ್ಮಲ್ಲಿ ಹೆಂಗಿದೆ ಅಂದ್ರೆ ಹೌಸ್ ಅಡ್ಜರ್ನ್ ಇಮ್ಮಿಡಿಯೇಟ್ಲಿ 1 ಸೆಕೆಂದಾಗ ಕ್ಲೋಸ್ ಆಗಿಬಿಡ್ತಾವೆ. ನಮ್ಮ ಚಾನಲ್ಗಳು ನಮ್ಮ ಇವು ಎಲ್ಲ ಹಾಕಾವು. ಬೇರೆ ಚಾನಲ್ಗಳಿಗೆ ನಾವು ನೋಡಿಲ್ಲ, ಬಟ್ ಯಾರು ನಮ್ಗೆ ಕೊಟ್ಟಲ್ಲ. ಈಗೇನೋ ಪೇಪರ್ದಲ್ಲಿ ಅವರು ಇವ್ರು ಹೇಳಿದ್ದಾರೆ, ಅವ್ರನ್ನ ಕೇಳ್ತೀನಿ. ಅವ್ರು ಕೊಟ್ಟರೆ ಇವತ್ತು ನನಗೆ ದಾರಿದೆ, ನಮ್ಮದೇ ಆದಂಥ ನಿಯಮಗಳಿದಾವೆ. ನಾನು ನಿಮ್ಮ ಮೀಟಿಂಗ್ ಕರ್ತೀನಿ ಮಧ್ಯಾಹ್ನ 3 ಗಂಟೆಗೆ. ನಿಯಮಗಳ ಪ್ರಕಾರ ಅದನ್ನು ಮತ್ತೆ ನಾನು ಬೇರೆ ಯಾವ ಕಮಿಟಿ ಕಳಿಸ್ಬೇಕು ಮಾಡಬೇಕು ಮಾಡ್ತೀನಿ. ಯಾರೇ ಇರಲಿ ಒಟ್ಟಿನ ಮೇಲೆ ಏನಂದ್ರೆ ನಮ್ಮ ಸದನದಲ್ಲಿ ಅಂಥದ್ದು ಆಗಬಾರ್ದಾಗಿತ್ತು. ಆಗಿದ್ದನ್ನು ನಾವು ಸರಿನೋ ತಪ್ಪು ಅಂತ ತಿಳ್ಕೊಳಕ್ಕೆ ನಮ್ಮದೊಂದು ಕಮಿಟಿ ಅದಾವೆ. ಆ ಕಮಿಟಿ ಕಳಿಸುವಂಥ ವಿಚಾರವನ್ನು ನಾನು ತೀರ್ಮಾನ ಮಾಡಿ ಮಾಡ್ತೇನೆ.
ಸರ್, ಆ ಪದ ಬಳಕೆಯನ್ನ ಮಾಡಿದ್ರೆ ಮುಂದಿನ ಪ್ರಕ್ರಿಯೆ ಏನಿರುತ್ತೆ?
ಮುಂದಿನ ಪ್ರಕ್ರಿಯೆ ನಮ್ಮಲ್ಲೇ ಒಂದು ಎಥಿಕ್ಸ್ ಕಮಿಟಿ ಅಂತಿದೆ. ಈಗ ಹಿಂದೆ ಭಾಳ ಪಾರ್ಲಿಮೆಂಟ್ ಅಲ್ಲಿ ಆದ ಎಥಿಕ್ಸ್ ಕಮಿಟಿ, ಅದು ಹೈಯೆಸ್ಟ್ ಕಮಿಟಿ ನಮ್ಮಲ್ಲಿ. ಆ ಕಮಿಟಿ ಕಳಿಸಿ ಸಂಪೂರ್ಣವಾಗಿ ಚರ್ಚೆ ಮಾಡಿ ರಿಪೋರ್ಟ್ ಕೊಡ್ತಾರೆ. ಅವ್ರು ರಿಪೋರ್ಟ್ ಕೊಟ್ಟನಾಗ ಆ ರಿಪೋರ್ಟ್ ಪ್ರಕಾರ ನಮ್ಮ ಮುಂದೆ ಅಂತ ಮಾಡ್ತಾರೆ. ಆ ರಿಪೋರ್ಟ್ ಪ್ರಕಾರ ನಮ್ಮ ಮುಂದೆ ಕ್ರಮ ತಗೋತೀವಿ.